ಓಂ ಶ್ರೀ ಹರಹರ ಗಂಗಾಂಬಿಕಾಯೈ ನಮಃ. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಅಂಬಿಗ ಸಮಾಜದ ಕುಲದೇವರಾದ ಗಂಗಾಂಬಿಕಾ ತಾಯಿಯ ವಾರ್ಷಿಕೋತ್ಸವ ಗಂಗಾಷ್ಟಮಿಯು ಜರುಗುತ್ತಿದ್ದು, ಗಂಗಾಮಾತೆಯು ಅಕ್ಟೋಬರ್ ಹದಿಮೂರರಿಂದ ಹದಿನೈದರವರೆಗೆ ವಿಶೇಷ ಅಲಂಕಾರಗಳಿಂದ ಹೂಗಳ ಸುರಿಮಳೆಯಲ್ಲಿ ಕಂಗೊಳಿಸಲಿದ್ದಾರೆ. ಪ್ರತಿದಿನದ ಸರಳ ಅಲಂಕಾರದಲ್ಲಿ ಶೋಭಿಸುವ ಗಂಗಾಮಾತೆಯು ಗಂಗಾಷ್ಟಮಿಯಂದು ಇನ್ನಷ್ಟು ಆಕರ್ಷಣೀಯವಾಗಿ ಎಲ್ಲರ ಗಮನ ಸೆಳೆಯುತ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ರವೀಂದ್ರನಗರ ವ್ಯಾಪ್ತಿಯಲ್ಲಿ ಇಪ್ಪತ್ತೆರಡನೇ ಗಂಗಾಷ್ಟಮಿ ಉತ್ಸವವು ಜರುಗಲಿದ್ದು, ಜಪ, ಹೋಮ, ಶತಚಂಡಿಯಾಗ, ಗೊಂಬೆ ಕುಣಿತ, ಮಹಿಳೆಯರಿಗಾಗಿ ವಿಶೇಷ ಆಟಗಳು ಮತ್ತು ಮಕ್ಕಳ ಮನೋರಂಜನಾ ಕಾರ್ಯಕ್ರಮಗಳು, ಹೀಗೆ ಹತ್ತು ಹಲವಾರು ಆಕರ್ಷಕ ಕಾರ್ಯಕ್ರಮಗಳು ಈ ಗಂಗಾಷ್ಟಮಿಯ ಮೆರುಗನ್ನು ಹೆಚ್ಚಿಸಲಿದೆ. ಜೊತೆಗೆ ಪಲ್ಲಕ್ಕಿ ಉತ್ಸವವು ಈ ವಾರ್ಷಿಕೋತ್ಸವದ ಕಿರೀಟದಂತೆ ಪ್ರಜ್ವಲಿಸುತ್ತದೆ. ಸಿದ್ದಾಪುರ ಹಾಗೂ ಎಲ್ಲ ಬಾಂಧವರು ಈ ಗಂಗಾಷ್ಟಮಿಯ ಉತ್ಸವದಲ್ಲಿ ಭಾಗವಹಿಸಿ ಅನ್ನ ಸಂತರ್ಪಣೆ ಸ್ವೀಕರಿಸಿ ಕಾರ್ಯಕ್ರಮವನ್ನು ಇನ್ನಷ್ಟು ಯಶಸ್ವಿಗೊಳಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.